ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆ ಅಧ್ಯಾಯ 11 ವಿಶ್ವರೂಪ ದರ್ಶನ ಯೋಗದಲ್ಲಿ ಶ್ಲೋಕ 46 ಮತ್ತು 47ರ ಅನುವಾದ ಮತ್ತು ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಶ್ಲೋಕ 46. ಕಿರೀಟಿನಂ ಗದಿನಂ ಚಕ್ರಹಸ್ತಂ ಇಚ್ಛಾಮಿ ತ್ವಾಂ ದೃಷ್ಟುಮಹಂ ತಥೈವ ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರಬಾಹೋ ಭವ ವಿಶ್ವಮೂರ್ತೆ. ಅನುವಾದ: ಹೇ ವಿಶ್ವೇಶ್ವರನೇ, ಸಹಸ್ರ ಬಾಹುವೆ, ಕಿರೀಟಧಾರಿಯಾಗಿ ಗದೆ, ಚಕ್ರ, ಶಂಖ ಮತ್ತು ಪದ್ಮಗಳನ್ನು ಕೈಗಳಲ್ಲಿ ಹಿಡಿದಿರುವ ನಿನ್ನ ಚತುರ್ಭುಜ ರೂಪವನ್ನು ನೋಡಬೇಕೆಂದು ನಾನು ಬಯಸುತ್ತೇನೆ. ಆ ರೂಪದಲ್ಲಿ ನಿನ್ನನ್ನು ನೋಡಲು ನಾನು ಬಹು ಕಾತರನಾಗಿ ಇದ್ದೇನೆ. ಬ್ರಹ್ಮ ಸಂಹಿತೆಯಲ್ಲಿ ರಾಮಾದಿ ಮೂರ್ತಿಸು ಕಲಾನಿಯಮೇನ ತಿಷ್ಟನ್ ಅಂತ ಹೇಳಲಾಗಿದೆ. ಅಂದರೆ ಭಗವಂತನು ನಿರಂತರವಾಗಿ ನೂರಾರು ಮತ್ತು ಸಾವಿರಾರು ರೂಪಗಳಲ್ಲಿ ನೆಲೆಸಿರುತ್ತಾನೆ ಮತ್ತು ರಾಮ, ನರಸಿಂಹ, ನಾರಾಯಣ ಮೊದಲಾದ ರೂಪಗಳು ಮುಖ್ಯವಾದವು ಎಂದು ಹೇಳಲಾಗಿದೆ. ಅಸಂಖ್ಯಾತ ರೂಪಗಳಿವೆ. ಕೃಷ್ಣನೇ ಮೂಲ ದೇವೋತ್ತಮ ಪರಮ ಪುರುಷ ಮತ್ತು ತಾತ್ಕಾಲಿಕವಾಗಿ ಮಾತ್ರ ಕೃಷ್ಣನು ವಿಶ್ವರೂಪವನ್ನು ಧರಿಸಿದ್ದಾನೆ ಎನ್ನುವ ವಿಷಯವು ಅರ್ಜುನನಿಗೆ ಗೊತ್ತಿತ್ತು. ಈಗ ಅರ್ಜುನನು ಕೃಷ್ಣನಿಗೆ ಇರುವಂತಹ ಆಧ್ಯಾತ್ಮಿಕ ರೂಪವಾದ ನಾರಾಯಣನ ರೂಪವನ್ನು ತೋರಿಸಬೇಕೆಂದು ಪ್ರಾರ್ಥಿಸುತ್ತಿದ್ದಾನೆ. ಕೃಷ್ಣನೇ ಮೂಲ ದೇವೋತ್ತಮ ಪರಮ ಪುರುಷನು ಮತ್ತು ಇತರೆ ಎಲ್ಲ ರೂಪಗಳಿಗೂ ಕೂಡ ಕೃಷ್ಣನೇ ಮೂಲ ಎಂದು ಶ್ರೀಮದ್ ಭಾಗವತದಲ್ಲಿ ಕೂಡ ಹೇಳಲಾಗಿದೆ. ಈ ಶ್ಲೋಕವು ಸಂದೇಹವಿಲ್ಲದಂತೆ ಈ ಹೇಳಿಕೆಯನ್ನು ಸಿದ್ಧ ಮಾಡಿ ತೋರಿಸುತ್ತದೆ. ಕೃಷ್ಣನು ಸ್ವಾಂಶ ವಿಸ್ತರಣೆಗಳಿಂದ ಭಿನ್ನನಲ್ಲ ಮತ್ತು ತನ್ನ ಅಸಂಖ್ಯಾತ ರೂಪಗಳಲ್ಲಿ ಯಾವ ರೂಪದಲ್ಲಾಗಲಿ ಭಗವಂತನಾಗಿಯೇ ಇರುತ್ತಾನೆ. ಈ ಎಲ್ಲ ರೂಪಗಳಲ್ಲಿ ಆತನು ಯುವಕನಂತೆ ಹೊಸ ಕಳೆಯಿಂದ ಇರುತ್ತಾನೆ. ಅದು ದೇವೋತ್ತಮ ಪರಮಪುರುಷನ ಸ್ಥಿರವಾದ ಲಕ್ಷಣ. ಕೃಷ್ಣನನ್ನು ಎಲ್ಲ ರೀತಿಯಲ್ಲಿ ತಿಳಿದವನು ಈ ಐಹಿಕ ಜಗತ್ತಿನ ಕಲ್ಮಶದ ಸೋಂಕಿನಿಂದ ಬೇಗನೆ ಬಿಡುಗಡೆಯನ್ನು ಹೊಂದುತ್ತಾನೆ.
ಶ್ಲೋಕ 47. ಶ್ರೀ ಭಗವಾನ್ ಉವಾಚ ಮಯಾ ಪ್ರಸನ್ನೇನ ತವಾರ್ಜುನೇದಂ ರೂಪಂ ಪರಂ ದರ್ಶಿತಮಾತ್ಮಯೋಗಾತ್ ತೇಜೋಮಯಂ ವಿಶ್ವಮನಂತಮಾದ್ಯಂ ಯನ್ಮೇ ತ್ವದನ್ಯೇನ ನ ದೃಷ್ಟಪೂರ್ವಂ.
ಅನುವಾದ: ದೇವೋತ್ತಮ ಪರಮಪುರುಷನು ಹೀಗೆ ಹೇಳಿದನು: ಪ್ರಿಯ ಅರ್ಜುನ, ನಾನು ಪ್ರಸನ್ನನಾಗಿ ನನ್ನ ಅಂತರಂಗದ ಶಕ್ತಿಯಿಂದ ಈ ಐಹಿಕ ಜಗತ್ತಿನಲ್ಲಿ ಈ ಪರಮ ವಿಶ್ವರೂಪವನ್ನು ನಿನಗೆ ತೋರಿಸಿದ್ದೇನೆ. ಅನಂತವೂ ತೇಜೋಮಯವೂ ಆದಂತಹ ಈ ಆದಿ ರೂಪವನ್ನು ನಿನಗಿಂತ ಮೊದಲು ಬೇರೆ ಯಾರೂ ನೋಡಿಲ್ಲ.
ಇದರ ಭಾವಾರ್ಥ, ಅರ್ಜುನನು ಪರಮಪ್ರಭುವಿನ ವಿಶ್ವರೂಪವನ್ನು ಕಾಣಲು ಬಯಸಿದನು. ಆದ್ದರಿಂದ ತನ್ನ ಭಕ್ತನಾದಂತಹ ಅರ್ಜುನನಲ್ಲಿ ಇದ್ದ ದಯೆಯಿಂದ ಶ್ರೀಕೃಷ್ಣನು ತೇಜಸ್ಸು ಮತ್ತು ಸಿರಿಗಳಿಂದ ಕೂಡಿರುವಂತಹ ಅನಂತ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸಿದನು. ಈ ರೂಪಗಳು ಸೂರ್ಯನಂತೆ ಕಣ್ಣುಗಳನ್ನು ಕೋರೈಸುತ್ತಿದ್ದವು ಮತ್ತು ಆ ರೂಪದ ಹಲವಾರು ಮುಖಗಳು ವೇಗವಾಗಿ ಬದಲಾಗುತ್ತಿದ್ದವು. ತನ್ನ ಗೆಳೆಯನಾದಂತಹ ಅರ್ಜುನನ ತೃಪ್ತಿಗಾಗಿ ಈ ಒಂದು ವಿಶ್ವರೂಪವನ್ನು ಶ್ರೀಕೃಷ್ಣನು ತೋರಿಸಿದನು. ಕೃಷ್ಣನು ತನ್ನ ಅಂತರಂಗದ ಶಕ್ತಿಯಿಂದ ಈ ರೀತಿಯ ಒಂದು ವಿಶ್ವರೂಪವನ್ನು ತೋರಿಸಿದನು. ಈ ವಿಶ್ವರೂಪವನ್ನು ಮನುಷ್ಯನ ಊಹೆಯು ಕಲ್ಪಿಸಿಕೊಳ್ಳುವುದಕ್ಕೂ ಕೂಡ ಸಾಧ್ಯವಿಲ್ಲ. ಅರ್ಜುನನಿಗಿಂತ ಮೊದಲು ಈ ರೀತಿಯ ಒಂದು ಅನಂತ ವಿಶ್ವರೂಪವನ್ನು ಯಾರೂ ಸಹ ನೋಡಿರಲಿಲ್ಲ. ಆದರೆ ಅರ್ಜುನನಿಗೆ ಈ ಒಂದು ಅನಂತ ವಿಶ್ವರೂಪವನ್ನು ತೋರಿಸಿದ ಕಾರಣದಿಂದ ಸ್ವರ್ಗ ಲೋಕಗಳಲ್ಲಿಯೂ ಆಕಾಶದ ಆಚೆ ಇರುವ ಎಲ್ಲ ಲೋಕಗಳಲ್ಲಿ ಇರುವಂತಹ ಭಕ್ತರು ಅಂತಹ ಒಂದು ರೂಪವನ್ನು ನೋಡಲು ಸಾಧ್ಯವಾಯಿತು. ಅವರು ಇಂತಹ ರೂಪವನ್ನು ಇದಕ್ಕೂ ಮೊದಲು ಎಲ್ಲೂ ನೋಡಿರಲಿಲ್ಲ. ಅರ್ಜುನನಿಂದ ಆ ಒಂದು ವಿಶ್ವರೂಪವನ್ನು ನೋಡಲು ಅವರಿಗೆ ಸಾಧ್ಯವಾಯಿತು. ಕೃಷ್ಣನು ಕೃಪೆ ಇಟ್ಟು ಅರ್ಜುನನಿಗೆ ತೋರಿಸಿದಂತ ಆ ಒಂದು ವಿಶ್ವರೂಪವನ್ನು ಭಗವಂತನ ಗುರು ಶಿಷ್ಯರ ಪರಂಪರೆಗೆ ಸೇರಿದ ಪ್ರತಿಯೊಬ್ಬರು ಕೂಡ ಆ ಒಂದು ರೂಪವನ್ನು ನೋಡಲು ಸಾಧ್ಯವಾಯಿತು. ಕೃಷ್ಣನು ಶಾಂತಿ ಸಂಧಾನ ಮಾಡುವುದಕ್ಕೆ ದುರ್ಯೋಧನರ ಬಳಿ ಹೋದಾಗ ಆ ರೀತಿ ಒಂದು ವಿಶ್ವರೂಪವನ್ನು ದುರ್ಯೋಧನನಿಗೆ ತೋರಿಸಿದ ಎಂದು ಒಬ್ಬರು ವ್ಯಾಖ್ಯಾನ ಮಾಡಿದ್ದಾರೆ. ದುರದೃಷ್ಟದಿಂದ ದುರ್ಯೋಧನನು ಆ ಶಾಂತಿ ಸಂಧಾನಕ್ಕೆ ಒಪ್ಪಲಿಲ್ಲ. ಆಗ ಕೃಷ್ಣನು ತನ್ನ ವಿಶ್ವರೂಪಗಳಲ್ಲಿ ಕೆಲವನ್ನು ಪ್ರಕಟ ಮಾಡಿದ್ದನು. ಆದರೆ ಆ ರೂಪಗಳು ಶ್ರೀಕೃಷ್ಣನು ಅರ್ಜುನನಿಗೆ ತೋರಿಸಿದಂತಹ ವಿಶ್ವರೂಪಕ್ಕಿಂತ ಬೇರೆಯಾದವು. ಆದ್ದರಿಂದ ಈ ರೀತಿಯ ಒಂದು ಅನಂತ ವಿಶ್ವರೂಪವನ್ನು ಇದಕ್ಕಿಂತ ಮೊದಲು ಯಾರು ನೋಡಿಲ್ಲ ಎನ್ನುವುದು ಸ್ಪಷ್ಟವಾಗಿ ಹೇಳಲಾಗಿದೆ.